ಎಲ್ಲರಿಗೂ ನಮಸ್ಕಾರ. Welcome back to my channel friends. ಇದು ಸೋಮವಾರದ ವಿಡಿಯೋ ಆಗಿರ್ತೈತೆ ನೋಡಿರಿ. ಸೋಮವಾರ ದಿನ ಬೆಳಗ್ಗೆ ನಾನು ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡಿ ನೋಡಿರಿ. ಬೆಳಗ್ಗೆ ನಾನು ಈ ರೀತಿ ರಂಗೋಲಿ ಹಾಕಾಕತ್ತೀನಿ ರೀ. ಇವತ್ತು ರಂಗೋಲಿ ಹಾಕಾಕತ್ತಿರೋದು 7 ಚುಕ್ಕಿ ಇಟ್ಟು ಒಂದಕ್ಕೆ ತಂದು ನಿಂದ್ರಿಸೋದು ನೋಡಿರಿ. ಗಂಟಣಿಕೆ ಹಾಕಾಕತ್ತೀನಿ ರೀ. ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಯಾರಾದರೂ ಗಂಟಣಿಕೆ ಸಣ್ಣ ಸಣ್ಣ ಅಷ್ಟೇ ಹಾಕ್ತಿರ್ತಾರೆ, ಕೆಲವ್ರಿಗೆ ಬರ್ತಿರಲ್ಲ, ಸ್ವಲ್ಪ ಅವ್ರಿಗೆ ಈಸಿ ಆಗ್ತೈತಿ ನೋಡ್ಕೊಂಡು ತೆಗಿಲಿಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಈಸಿಯಾಗಿ ಬರೋಂಥವ್ರನ್ನ ಹಾಕಿ ತೋರ್ಸಾಕತ್ತೀನಿ ನೋಡಿರಿ. ಇಷ್ಟ ಆದ್ರೆ ಪ್ಲೀಸ್ ನೀವು ಟ್ರೈ ಮಾಡಿರಿ, ಹಾಕ್ರಿ. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಹಂಗೆ ತಿಳಿಸ್ರಿ ಇವತ್ತಿನ ರಂಗೋಲಿ ಯಾವ ರೀತಿ ಬಂದದ ಅಂತೇಳ್ಬಿಟ್ಟು. ಫ್ರೆಂಡ್ಸ್, ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ದಾನೆ ಈ ವಿಡಿಯೋ ನೋಡಕತ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಆಮೇಲೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ ರೀ. ಇವತ್ತಿನ ವಿಡಿಯೋದೊಳಗೆ chicken grevy ಮಾಡಿದ್ದೀವಿ ರೀ ನಾವು. chicken grevy ಯಾವ ರೀತಿ ಮಾಡೀವಿ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ತೋರ್ಸೀನಿ ರೀ. ಮಾಡ್ಕೋಬೋದು ರೀ ನೀವು ಈಸಿಯಾಗಿ, ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರ್ಸೀನಿ ರೀ ನಾನು. ರೆಸಿಪಿನ ನಮ್ಮ ಮನೆಯವ್ರು ಮಾಡಿದ್ರು. I hope ನಿಮ್ಗೆ ಇಷ್ಟ ಆಗ್ತೈತೆ ಅನ್ಕೊಂಡೀನಿ ರೀ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ನೋಡಿರಿ. ಈಗ ರಂಗೋಲಿ ಎಲ್ಲ ತೆಗೆದಾದ್ಮೇಲೆ ರೀ ಸೈಡಿಗೆ ಆಕಳ ಪಾದೆಲ್ಲ ತೆಗ್ದಿದ್ದೆ ರೀ. ಅದಾದಮೇಲೆ ಎಲ್ಲದಕ್ಕೂ ಅರ್ಶಿನ ಕುಂಕುಮನ ಏರ್ಸೋದು ನೋಡಿರಿ. ನೋಡಿರಿ ಸಿಂಪಲಾಗಿ ತೆಗ್ದೀನಿ ರೀ. ಯಾವ ರೀತಿ ಆಗ್ಯದ ಅಂತ ಹೇಳ್ರಿ ನನಗೆ. ಇದೆಲ್ಲ ಆದಮೇಲೆ ಬೆಳಗ್ಗೆ ನಾಷ್ಟಕ್ಕೆ ಇವತ್ತು ದೋಸೆ ನಿನ್ನೆ ಹಿಟ್ಟು ಉಳ್ದಿದ್ದು ಸ್ವಲ್ಪ ಅದನ್ನು ಪಡ್ ಮಾಡಿದ್ದೆ ನೋಡಿರಿ. ಇವತ್ತು ಸ್ವಲ್ಪ 2 ದಿನಕ್ಕೆ ಆಗಂಗೆ ಮಾಡ್ತೀನಿ ರೀ, ದೋಸೆ ಆಗಲಿ ಇಡ್ಲಿ ಆಗಲಿ. ನಾನು ಮರುದಿನ ದೋಸೆ ಮಾಡಿದ್ದಿನ ಮರುದಿನ ಪಡ್ ಮಾಡಿಬಿಟ್ಟಿರ್ತೀನಿ ರೀ ನಾನು. ಅದಕ್ಕೆ ಇವತ್ತು ಪಡ್ ಮಾಡ್ಬೇಕಂತೇಳಿ ಅಂದ್ಕೊಂಡೀನಿ ರೀ. ಆಮೇಲೆ ನಮ್ಮ ಮನೆಯವ್ರು ಇವತ್ತು ರಜೆ ತೊಗೊಂಡಿದ್ರು, ಅದಕ್ಕೆಲ್ಲ ಲೇಟ್ ಲೇಟ್ ಆಗೈತೆ ನೋಡಿರಿ ಇವತ್ತು. ನಾ ಚಾ ಅದೆಲ್ಲ ಕುಡ್ದಾದ್ಮೇಲೆ ಒಂದು 10 ಗಂಟೆನೂ ಆಗಿತ್ತು ರೀ, 10, 10:30 ಆಗ್ಲಿಕ್ಕೆ ಬಂದಿತ್ತು. ಈಗ ಪಡ್ ಮಾಡಾಕತ್ತೀನಿ ನೋಡಿರಿ. ಅದ್ರ ಜೊತೆಗೆ ಚಟ್ನಿ ಮಾಡಿಬಿಟ್ಟಿದ್ದೆ ರೀ, ಕಾಯಿ ಚಟ್ನಿ. ಸಿಂಪಲ್ಲಾಗಿ ನಿನ್ನೆ ತೋರಿಸಿದ್ದೆ ನೋಡಿರಿ ನಾನು ವಿಡಿಯೋದೊಳಗೆ, ಅದೇ ರೀತಿಯೇ ಮಾಡೀನಿ ನೋಡಿರಿ ಇವತ್ತು ಚಟ್ನಿ ಮಾಡಿದ್ದು. ಇದಾದಮೇಲೆ ರೀ ಮಧ್ಯಾಹ್ನ ಊಟಕ್ಕೆ chicken biryani ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ. ಇವತ್ತು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ನೆಕ್ಸ್ಟ್ ವೀಕ್ ಮಾಡಾಕತ್ತಿ ಅಂತ, ಬೇಡ ಚಿಕನ್ ಗ್ರೇವಿನೇ ಮಾಡೋಣ ಅಂತ ಹೇಳ್ಬಿಟ್ಟು chicken ತೊಗೊಂಡು ಬಂದಿದ್ರಿ. ಹೀಗಾಗಿ chicken grevy ಯಾವ ರೀತಿ ಮಾಡೀನಿ ಅಂತ ಹೇಳ್ಬಿಟ್ಟು ತೋರ್ಸಾಕತ್ತೀವಿ ರೀ. ನಮ್ಮ ಮನೆಯವ್ರು ಮಾಡಿರ್ತಾರೆ ಜಾಸ್ತಿ, ನಾನು ಮಾಡೋಕೆ ಹೋಗಂಗಿಲ್ಲ. ಹೀಗಾಗಿ ಆ ರೆಸಿಪಿ ಇಷ್ಟ ಆದ್ರೆ ನೀವು ಟ್ರೈ ಮಾಡಿರಿ. ಸಿಂಪಲಾಗಿ ಮಾಡಿದ್ರು ನಿಮ್ಗೆ ಇಷ್ಟ ಆಗ್ತೈತೆ ಅನ್ಕೊಂದಿನಿ ರೀ. ಅದಕ್ಕೆ ಬೇಕಾಗಿರೋದು ಒಂದು 4 ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಸ್ವಲ್ಪ ಕೊತ್ತಂಬರಿ, 3 ಟೊಮೆಟೊ, ಆಮೇಲೆ ಸ್ವಲ್ಪ 2 ಗಡ್ಡಿ ಬೆಳ್ಳುಳ್ಳಿ ಸುಲಿದು ಒಂದು ಕಡಾಯಿ ಇಟ್ಕೊಂಡಿನಿ ರೀ ದೊಡ್ಡದು. ಅದಕ್ಕೆ ಎಣ್ಣೆ ಹಾಕಿದ್ಮೇಲೆ ರೀ ಲವಂಗ, ಮೆಣಸು, ಆಮೇಲೆ ಶುಂಠಿ ರೀ, ಅದನ್ನು ಜಜ್ಜಿಟ್ಕೊಂಡಿದ್ವಿ ರೀ. ಅದನ್ನು ಹಾಕಿವ್ರಿ ಫಸ್ಟ್. ಅದು ಹಾಕಿದ್ಮೇಲೆ ಬೆಳ್ಳುಳ್ಳಿ ಏನು 2 ಗಡ್ಡಿ ಬೆಳ್ಳುಳ್ಳಿ ಹೇಳಿದ್ದೆ ನೋಡಿರಿ, ಜಜ್ಜಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ರಲ್ಲ, ಅದನ್ನು ಹಾಕಿ ಚೆನ್ನಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿವ್ರಿ ಅಷ್ಟೇ ರೀ. ಅದಾದಮೇಲೆ ಅರಿಶಿನ ಹಾಕೀನಿ. ಅರಿಶಿನ ಹಾಕಿದ್ಮೇಲೆ 0.75 ಕಿಲೋ ಅಂತ ಹೇಳಿದೆ ನೋಡಿರಿ, chicken ನೀಟಾಗಿ ತೊಳೆದು ಇಟ್ಕೊಂಡಿದ್ದೀವಿ ರೀ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ರಿ ಎಣ್ಣೆ ಒಳಗನೆ. ಈ ಥರ ಮಿಕ್ಸ್ ಮಾಡಿ ಫಸ್ಟು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಮಾಡಿದ್ರೆ ಚಲೋ ಅನಿಸ್ತೈತೆ ರೀ. ಕೆಲವೊಬ್ಬರೆಲ್ಲ ಜಾಸ್ತಿ ಫಸ್ಟೆಲ್ಲ grevy ರೆಡಿ ಮಾಡಿ ಆಮೇಲೆ chicken ಹಾಕ್ಬಿಡ್ತಾರೆ. ಅದು ನನಗೆ ಅಷ್ಟೊಂದು ಇಷ್ಟನೇ ಆಗಲ್ಲ. ಅದು ನೋಡಿದ್ರೆ ಒಂಥರ ಅನಿಸ್ಬಿಡ್ತೈತಿ, ಏನಪ್ಪ ಈ ಥರ <laughs> ಮಾಡಿದ್ರೆ ಅನಿಸ್ಬಿಡ್ತೈತಿ. chicken ನನಗೆ ಒಂಚೂರು ಇಷ್ಟ ಆಗಲ್ಲ ಅದು. ಫಸ್ಟ್ ನಾವು ಈ ರೀತಿ ಏನಾದರೂ ಫ್ರೈ ಮಾಡಿ chicken ಎಣ್ಣೆ ಒಳಗೆ ಅದನ್ನು ಚೆಂದಂಗೆ ಫ್ರೈ ಮಾಡಿದ್ರೆ ಚಲೋ ಅನಿಸ್ತೈತೆ ನಮಗೆ. ಹೀಗಾಗಿ ಫಸ್ಟ್ ಯಾವತ್ತೂ ಈ ಥರ ನಾವು ಚಿಕನ್ನ ಇದು ಮಾಡ್ಕೊಂಬಿಡ್ತೀವಿ ರೀ. ಸ್ವಲ್ಪ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ನೀಟಂಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸೈಡ್ ಕುದ್ಸಕ್ಕೆ ಇಟ್ಬಿಡ್ತೀವಿ ರೀ. ಅದ್ರ ಮೇಲೆ ಒಂದು ಲೀಡನ್ನ ಕ್ಲೋಸ್ ಮಾಡಿ ಆಮೇಲೆ ಇನ್ನೊಂದು ಸಣ್ಣ ಕಡಾಯಿ ಇಟ್ಕೊಂಡಿನಿ ರೀ. ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿವಿ ನೋಡಿರಿ 4. ಆ ಈರುಳ್ಳಿನ ಹುರ್ಕೊಳ್ಳೋದು ರೀ ಚಂದಂಗೆ. ಸ್ವಲ್ಪ ಪಿಂಕಿಶ್ ಕಲರ್ ಬರ್ಬೇಕು ನೋಡಿರಿ, ಅಲ್ಲಿವರೆಗೆ ಇದನ್ನು ಹುರ್ಕೊಳ್ಳೋದ್ರಿ.
ತೆಂಗಿನಕಾಯಿನ ಹಾಕಾಕತ್ತೀವಿ ರೀ. ಸ್ವಲ್ಪ ಹಾಕೋದ್ರಿ, ಭಾಳ ಏನು ಹಾಕಕ್ಕೆ ಹೋಗಂಗಿಲ್ಲ.
ಅದಾದ
ತೆಂಗಿನಕಾಯಿನ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೊಂಡಿರಿ, ಸ್ವಲ್ಪ ಅರ್ಧ ಹೋಳು ತೊಗೊಂಡಿದ್ದೀವಿ ನಾವು. ಅದನ್ನು ಈ ಎಣ್ಣೆ ಒಳಗನೆ ಅದನ್ನು ಫ್ರೈ ಮಾಡ್ಕೊಳ್ಳೋದು ನೋಡಿರಿ ಚಂದಂಗೆ. ಇದು ಈರುಳ್ಳಿ ಯಾವ ರೀತಿ ಕಲರ್ ಬರ್ಬೇಕಂದ್ರೆ ಫುಲ್ ಕಪ್ಪಾಗಬೇಕು ನೋಡಿರಿ, ಅಲ್ಲಿ ತನಕ ಹುರ್ಕೊಳ್ಳೋದು. ಇದನ್ನು ಹುರ್ಕೊಂಡಾದ್ಮೇಲೆ ಅದನ್ನು ತೆಗೆದು ಒಂದು ಪ್ಲೇಟ್ ಒಳಗೆ ಹಾಕೊಂಡು ಕೇಸಿ ಸ್ವಲ್ಪ ಆರಬೇಕು. ಅದು ಆರಿದ ಮೇಲೆ ಮಿಕ್ಸರ್ಗೆ ಹಾಕೊಂಡ್ಬಿಡ್ಬೇಕು ನೋಡಿರಿ ಇದನ್ನು. ನಮ್ಮ ಮನೆಯವ್ರು ಒಂದೊಂದು ಥರನೇ ಮಾಡ್ತಾರೆ ರೆಸಿಪಿ ಎವ್ರಿ ಟೈಮ್. ನೋಡಿರಿ ನೀವು ಎಷ್ಟು ನಮ್ಮ ಚಾನಲಲ್ಲಿ ಎಷ್ಟು ನಾನ್ ವೆಜ್ದು ರೆಸಿಪಿ ಅವ ರೀ, ಯಾವ ರಿಪೀಟೆಡ್ ಇಲ್ಲ ರೀ. ಎಲ್ಲ ಒಂದೊಂದು ಥರ ಬೇರೆ ಬೇರೆನೇ ಮಾಡ್ತಾರೆ. ಅವ್ರ ತಲೆಯೊಳಗೆ ಯಾವ ಥರ ಬರ್ತಾವೆ ರೆಸಿಪಿ ಆ ರೀತಿ ಮಾಡ್ತಿರ್ತಾರೆ. ಹಿಂಗಾಗಿ ಇವತ್ತು ಇದು ಒಂಥರ ಇವತ್ತು ಫಸ್ಟ್ ಟೈಮ್ ಈ ಥರ ಮಾಡ್ಕದಿದ್ರು ನೋಡಿರಿ. ನಾನು chicken biryani ಮಾಡ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಈ ಥರನೇ ಮಾಡಿರ್ತೀನಿ ನಾನು, ಆ ರೀತಿ ಮಾಡಿದ್ರಿ ಇವತ್ತು. ಆಮೇಲೆ ಅದೇ ಒಂದು ಕಡೆ ಒಳಗೆ chicken ಮಸಾಲ ಆಮೇಲೆ ಗರಂ ಮಸಾಲನ ಎಣ್ಣೆ ಒಳಗೆ ಹಾಕ್ಕೊಂಡಾರ. ಹಾಕೊಂಡು ಸ್ವಲ್ಪ ಅದನ್ನು ಹುರ್ಕೊಂಡು ಈಗ ಟೊಮೆಟೊ 3 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿರಿ ಸಣ್ಣ ಸಣ್ಣಾಗಿ, ಅದನ್ನು ಹಾಕ್ಕೊಂಡಾರಿ. ಸ್ವಲ್ಪ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರೀ ನಮ್ಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳೋದು ನೋಡಿರಿ. ನಾವು ಮಸಾಲೆ ಖಾರ ಹಾಕಾಕತ್ತಿದ್ದೀವಿ ರೀ, ಅದನ್ನು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಬೇಕು ರೀ, ಅಲ್ಲಿವರೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ನೋಡಿರಿ. ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ಸ್ವಲ್ಪ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ತದೆ ನೋಡಿರಿ. ಅವಾಗ ಏನೈತಿ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು ನೋಡಿರಿ. ಮೊಸರು ಹಾಕಿ ಚಂದಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಒಂದ್ಸತಿ.
ಮೊಸರು ಆಪ್ಷನಲ್ ರೀ, ಹಾಕೋ ಅಂದ್ರೆ ಚಲೋ ಅನಿಸ್ತೈತೆ, ಟೇಸ್ಟ್ ರುಚಿ ಚಂದ ಬರ್ತೈತೆ ರೀ chicken grevy. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಚಂದಂಗೆ ಕುದಿಸ್ಕೋಬೇಕು ನೋಡ್ರಿ. ಎಲ್ಲ ಟೊಮೆಟೊ ಆಗಲಿ ಆಮೇಲೆ ಮೊಸರೆಲ್ಲ ಚೆನ್ನಾಗಿ ನೀಟಂಗೆ ಇದಾಗಬೇಕು. ಎಣ್ಣೆ ಬಿಟ್ಕೋತನ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಅದನ್ನು ಚೆನ್ನಾಗಿ ಕುದ್ಸೋಕೆ ಹಾಗೆ ಸೈಡ್ ಇಟ್ಟಿದ್ವಿ ಅಲ್ರಿ, ಹಾಗೆ ಇದು ಮಿಕ್ಸರ್ಗೆ ಹಾಕ್ಬೇಕಾಗಿತ್ತು ನೋಡಿರಿ, ಈರುಳ್ಳಿ ಆಮೇಲೆ ಕೊಬ್ಬರಿದು. ಅದನ್ನು ಈಗ ಮಿಕ್ಸರ್ಗೆ ಹಾಕೋತೀರಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಅದನ್ನು ಚೆಂದ ಮಿಕ್ಸರ್ಗೆ ಹಾಕೊಂಡ್ಬಿಡ್ಬೋದು ಅಷ್ಟೇ ರೀ, ಮತ್ತೇನೇ ಇರಲ್ಲ ರೀ. ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡಿರೋದನ್ನ ಅದೇನು ನಾವು ಟೊಮೆಟೊ grevy ಮಾಡಿದ್ವಿ ನೋಡಿರಿ ಇದು ಕಡೆ ಒಳಗೆ, ಅದಕ್ಕೆ ಅದನ್ನು ಪೇಸ್ಟ್ನ ಹಾಕೊಂಡ್ಬಿಡ್ಬೇಕು ರೀ. ಈಗ ಈ chicken ಪೀಸ್ಗಳು ಕುದ್ದವ್ರಿ, ಇನ್ನೇನಿಲ್ಲ ರೀ. ಅದನ್ನೇನು ನಾವು ಮಿಕ್ಸರ್ಗೆ ಹಾಕೋತೀವಿ ನೋಡಿರಿ, ಅದನ್ನು ಆ grevy ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಒಂದು 2 ನಿಮಿಷ ಚಂದಂಗೆ ಕುದಿಸ್ಕೋಬೇಕಷ್ಟೇ ಇದ್ರ ಜೋಡಿ ಹಾಕಿಂದ. ಆ ಕುದಿಸ್ಕೊಂಡ ಮೇಲೆ ಅದನ್ನು ಅದಕ್ಕೆ ಚಿಕನ್ಗೆ ಕುದಿರ್ತಾವೆ ನೋಡಿರಿ, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಂಡು ಚೆಂದಂಗೆ ಇನ್ನೊಂದು 5 ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ಬಿಟ್ರೆ ಇದು ಚಿಕನ್ದು grevy ರೆಡಿಯಾಗಿ ಹೋಗ್ತೈತೆ ನೋಡಿರಿ. ಸಿಂಪಲಾಗಿ ಮಾಡ್ಕೊಬೋದು ರೀ, ಈಸಿ ಐತಿ. ಆಮೇಲೆ ಇದೊಂಥರ ಟೇಸ್ಟ್ ಚಲೋ ಆಗಿತ್ತು. ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿವ್ರಿ. ಒಂದು 2 ನಿಮಿಷ ಆದಮೇಲೆ ಅದನ್ನು ಅದಕ್ಕೆ ಆ್ಯಡ್ ಮಾಡಿಬಿಡ್ಬೇಕಷ್ಟೇ ನೋಡಿರಿ. ಇದು ಸ್ವಲ್ಪ ಟೊಮೆಟೊ ಏನೋ ಇತ್ತು ಅಂತ ಹೇಳ್ಬಿಟ್ಟು ನಮ್ಮನೆಯವರು ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ರಿ. ಅದಕ್ಕೊಂದು ಸ್ವಲ್ಪ ನೀರನ್ನ ಇದು ಮಾಡಿಕೊಂಡು ತಿಕ್ನೆಸ್ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ನೀರನ್ನ ಆ್ಯಡ್ ಮಾಡ್ಕೊಬೋದು ರೀ. ಸ್ವಲ್ಪ ಇದನ್ನು ಜಾಸ್ತಿ ತಿಳಿ ಇರಬಾರ್ದು ನೋಡಿರಿ, ಅಷ್ಟಷ್ಟೇ ಸ್ವಲ್ಪ grevy ಥರ ಇದ್ರೆ ಟೇಸ್ಟ್ ಅನ್ಸೈತೆ ರೀ. ಅದಕ್ಕೆ ಈಗ ಇದು ಮಸಾಲೆ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಿ ನೋಡಿರಿ, ಅದನ್ನು ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ ನೋಡಿರಿ. ಇದು ನೋಡಿರಿ ಈಗ ಅದು grevy ಹಾಕಿಂದ ಎಷ್ಟು ಚಂದ ಅನಿಸ್ಕತ್ತ chicken. ಇವತ್ತು ರಿಯಲ್ ಹೇಳ್ತೀನಿ ರೀ, ಭಾಳ ಚಲೋ ಆಗಿತ್ತು chicken, ಸ್ಪೈಸಿ ಮಸ್ತಾಗಿತ್ತು. ಅಂದ್ರೆ ಲವಂಗ ಆಮೇಲೆ ಮೆಣಸು ಹಾಕಿದ್ವಿ ನೋಡ್ರಿ ಕುಟ್ಟಿ, ಭಾರಿ ಟೇಸ್ಟಾಗಿತ್ತು. ಸ್ವಲ್ಪ ಉಪ್ಪು ಕಡಿಮೆ ಅನಿಸಿತ್ತು, ಅದಕ್ಕೆ ಉಪ್ಪನ್ನು ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಂಡಿವ್ರಿ. ಈಗ ಒಂದು 2 ನಿಮಿಷ ಕುದಿಸ್ಕೊಂಡ್ಬಿಡ್ತೀವಿ ನೋಡ್ರಿ ಇದನ್ನು ಪಲ್ಯ. ಈಗ ನೋಡ್ರಿ chicken ಮಸ್ತ್ ರೆಡಿ ಆಗೈತಿ. ಎಷ್ಟು ಚಂದ ಆಯಿಲ್ ಎಲ್ಲ ಬಿಟ್ಟೈತೆ ನೋಡ್ರಿ, ಮೊಸರೆಲ್ಲ ಹಾಕಿದ್ವಿ ನೋಡ್ರಿ, ಮಸ್ತ್ ಕುದ್ದೈತ್ರಿ. ಈಗ ಊಟಕ್ಕೆ ರೆಡಿ ಆಗೈತ್ರಿ chicken. ಆಮೇಲೆ ರೊಟ್ಟಿ ಮಾಡ್ಬೇಕಾಗಿತ್ತು ಸ್ವಲ್ಪ. ನಾನು ನಾನ್ ವೆಜ್ ಜೊತೆ ಚಂದ ಇದ್ರ ಜೋಡಿ ಚಂದ ಚಪಾತಿ ಚಲೋ ಅನಿಸ್ತೈತ್ರಿ ಗ್ರೇವಿಗೆ. ಆದರೆ ನಮ್ಮನೆಯವರು ಈಗ ಬ್ಯಾಸಿಗೆ ಚಾಲು ಆಗೈತೆ ನೋಡ್ರಿ, ಕಂಡಾಪಟ್ಟಿ ಈ ಕಡೆ ನಮ್ಮ ಕಡೆ ಅಂತೂ ಜಾಸ್ತಿ ಬಿಸಿಲು, ಸೆಕೆ ಭಾಳ ಆಗ್ತೈತ್ರಿ ನೈಟ. ಹೀಗಾಗಿ ನಮ್ಮ ಮನೆಯವರು ಬೇಡ, ಎರಡೂ ಹೀಟ್ ಆಗ್ತೈತಿ, ತೀರಾ ತ್ರಾಸ ಆಗ್ತೈತಿ ನೈಟ್ ಟೈಮಲ್ಲಿ ಬೇಡ, ಅದಕ್ಕೆ ರೊಟ್ಟಿನೇ ಮಾಡಿಬಿಡು ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕಂತೇಳಿ ಇದು ರೆಡಿ ಆದಮೇಲೆ ರೊಟ್ಟಿ ಹಾಕಿ ನೋಡ್ರಿ, ಒಂದು 10 ರೊಟ್ಟಿ ಹಾಕಿದೆ. ಈಗ ಒಂದು ಹಾಕಿದ್ರೆ ಬೆಳಗ್ಗೆ ಮತ್ತು ಉಳಿದ್ರು ಬೆಳಗ್ಗೆ ತಿನ್ನೋಕ್ಕಾಗ್ತೈತಿ. ಹಂಗಿದ್ರೆ ಇದು grevy ಇರ್ತೈತೆ ರೀ ಸ್ವಲ್ಪ, ಅದ್ರ ಜೊತೆಗೆ ಅದು ರೊಟ್ಟಿ ತಿನ್ಬೋದು ಅಂತೇಳ್ಬಿಟ್ಟು ಒಂದು 10 ರೊಟ್ಟಿ ಹಾಕ್ಬೇಕಂತೇಳಿ ರೊಟ್ಟಿ ಹಾಕಾಕತ್ತೀನಿ ರೀ. ಆಮೇಲೆ ರೈಸು, ಮಸಾಲೆ ರೈಸು, ಬಗಾರ್ ರೈಸ್ ಅಂತಾರೆ, ಅದು ಮಾಡಿದ್ರೆ ಭಾರಿ ಸೂಪರಾಗಿ ಕಾಂಬಿನೇಷನ್ ಆಗಿರೋದು. ಬಟ್ ಮಾಡಲಿಲ್ಲ ರೀ ನಾನು, ಬೇಡ ಅಂಥೇಳಿ ವೈಟ್ ರೈಸ ಮಾಡಿಬಿಟ್ಟಿನಿ. ಅದಕ್ಕೆ ಈಗ ರೊಟ್ಟಿ ಹಾಕಾಕತ್ತೀನಿ ನೋಡಿರಿ.
ನಮ್ಮ ಮನೆಯವರು ವೀಡಿಯೋ ಮಾಡ್ಲಿಕ್ಕತ್ತಿದ್ರು. ಅದು ಸ್ಟ್ಯಾಂಡು ಇಡ್ಲಿಕ್ಕೆ ನಂಗೆ ಸ್ಪೇಸ್ ಇದಾಗಂಗಿಲ್ಲ ರೀ. ಇದು ಬರ್ಷನ್ ಕಟ್ಟಿ ಭಾಳ ಸಣ್ಣದೈತೆ ನಮ್ಗೆ. ಹೀಗಾಗಿ ರೊಟ್ಟಿ ಆಮೇಲೆ ಬೇಯಿಸೋದು ಎರಡೂ ನೀಟಾಗಿ ಕಾಣಿಸಂಗಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಹಿಡ್ಕೋರಿ ಅಂತ ಹೇಳಿದ ತಕ್ಷಣ ಮನೆಯವರು ಆಯ್ತು ಸರಿ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಾಕತ್ತಿದ್ರಿ. ನೋಡಿರಿ ಇವತ್ತಿನ chicken ಮಸಾಲ ಹೆಂಗೆ ಅನ್ಸುತ್ತಂತ ಹೇಳ್ರಿ. chicken grevy ಮಸಾಲ ಅಂತೀರೋ ಏನು ಅಂತೀರೋ, ಯಾವಾಗಲೂ ಮನೆಯವ್ರು ಒಂದೊಂದು ಥರ ವೆರೈಟಿನೇ ಮಾಡ್ತಿರ್ತಾರೆ. ಅದಕ್ಕಂತ ಹೆಸರೇ ಇಲ್ಲ, ಸುಮ್ಮನೆ ಏನೋ ಮಾಡ್ತಿರ್ತಾರೆ. ನಾವೇ ಅದಕ್ಕೊಂದು ಹೆಸ್ರು ಇಟ್ಕೊಳ್ಬೇಕಷ್ಟೇ ನೋಡಿರಿ. <laughs> ಅದಕ್ಕಂತೇಳಿ ಮಸ್ತಾಗಿತ್ತು chicken, ನೀವು ಟ್ರೈ ಮಾಡಿರಿ ಅಂತ ಹೇಳ್ತೀನಿ ರೀ. ಇವತ್ತಿನ ಅಡುಗೆ ಆಮೇಲೆ ರಂಗೋಲಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರ್ಲಿಕ್ಕೆ.